ಆಕಾಶವಾಣಿ ಮೈಸೂರು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ.
ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ. ಮಹಿಳೆಯರಿರಲಿ ರೈತರೇ ಇರಲಿ, ಓದುವ ಕಲಿಯುವ ಆಶಯವು ಯಾರಿಗೆ ಇರಲಿ, ಎಲ್ಲರ ಮನೆಗೂ ಎಲ್ಲರ ಮನಕ್ಕೂ ವಿಶ್ವಜ್ಞಾನವನ್ನು ನೀಡುವ ವಾಣಿ.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು.
ಭಾಷೆ, ಸಮಾಜ, ಕಲೆ, ವಿಜ್ಞಾನ, ವಾಣಿಜ್ಯ, ಯಾವುದೇ ಪದವಿ ಕಲಿಯಲು ಇರುವುದು ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
ಕೇಳಿ ಕಾರ್ಯಕ್ರಮ.
KSOU Muktavani. ಇಂದಿನ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಸಚಿವರಾದ ಡಾಕ್ಟರ್ ಕೆಎಲ್ಎನ್ ಮೂರ್ತಿಯವರೊಂದಿಗಿನ ಸಂದರ್ಶನದ ಮುಂದುವರೆದ ಭಾಗ ಕೇಳೋಣ.
ಡಾಕ್ಟರ್ ಕೆ ಎಲ್ ಎನ್ ಮೂರ್ತಿಯವರೇ, ನಮಸ್ಕಾರ.
ಹ್ಞೂ ಸರ್.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ದೂರ ಶಿಕ್ಷಣವನ್ನು ನೀಡುವಂತಹ ಏಕೈಕ ವಿಶ್ವವಿದ್ಯಾನಿಲಯ ಅಂತ ಹೇಳಲಾಗ್ತಾ ಇದೆ. ಸಾಂಪ್ರದಾಯಿಕ ವಿಶ್ವವಿದ್ಯಾನಿಲಯದ ಬಗ್ಗೆನೂ ತಾವು ಮಾತಾಡಿದ್ರಿ, ಮುಕ್ತ ವಿಶ್ವವಿದ್ಯಾನಿಲಯದ ಬಗ್ಗೆನೂ ಹೇಳ್ತಾ ಇದ್ದೀರಿ.
ಎಸ್ ಸರ್.
ಈಗ ಎರಡೂ ನೀಡುವಂತಹ ಪದವಿ ಇರಬಹುದು ಅಥವಾ ನಂತರದ ಪಿ ಎಚ್ ಡಿ ಇರಬಹುದು, ಮಾಸ್ಟರ್ಸ್ ಡಿಗ್ರಿ ಇರಬಹುದು, ಇದರಲ್ಲಿ ಏನಾದ್ರು ವ್ಯತ್ಯಾಸ ಇದೆಯಾ?
ನೋಡಿ ಸರ್, ಸಾಂಪ್ರದಾಯಿಕ ವಿಶ್ವವಿದ್ಯಾಲಯದಲ್ಲಿ ಕಲ್ತಂಥವ್ರು, ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಕಲ್ತಂಥವ್ರು ಎರಡು ಸಮಾನ ಪದವಿಗಳು. ಅಲ್ಲಿ ಹುಡುಗ ದೈನಂದಿನಿಗೆ ಶಾಲೆಗೆ ಹಾಜರಾಗಬೇಕು, ಪಾಠ ಪ್ರವಚನ ಕೇಳ್ತಾನೆ, ಇಂತಿಷ್ಟು ಅಟೆಂಡೆನ್ಸ್ ಅನ್ನೋದು ಶೇಕಡವಾರು ಎಪ್ಪತ್ತೈದು ಪರ್ಸೆಂಟ್ ಅಟೆಂಡೆನ್ಸ್ ಇರೋರಿಗೆ ಪರೀಕ್ಷೆ ಕೊಡೋಕೆ ಅವಕಾಶ, ಈ ಥರದಲ್ಲಿ ನಿಯಮಾವಳಿ ಇದ್ದಾವೆ. ನಮ್ಮಲ್ಲಿ ಇಷ್ಟು ಪರ್ಸೆಂಟ್ ಅಂತ ಏನಿಲ್ಲ. ಕಾಂಟ್ಯಾಕ್ಟ್ ಪ್ರೋಗ್ರಾಮ್ ಇರುತ್ತೆ ಸಾಟರ್ಡೆ ಸಂಡೇ, ನಲ್ವತ್ತು ಪರ್ಸೆಂಟು ಆನ್ಲೈನ್ ಪ್ರೋಗ್ರಾಮ್ ಇರ್ತದೆ. ಅದು ನಾವು ಪ್ರೋಗ್ರಾಮ್ ಮಾಡೋದಿದು ಮಾರ್ನಿಂಗು ಅಥವಾ ಈವ್ನಿಂಗಲ್ಲಿ ಇರ್ತದೆ. ಅವನಿಗೆ ನಾಳೆ ಮಧ್ಯದಲ್ಲಿ ಕೆಲಸಕ್ಕೆ ಅವಕಾಶ ಕುಂಠಿತ ಆಗಬಾರ್ದು, ಹಾಗಾಗಿ ಅವನ ಕೆಲಸವೂ ಮಾಡ್ಕೊಳ್ಬೇಕು, ಈ ಕಡೆ ಕಲಿಕೆನೂ ಆಗಬೇಕು ಅಂತೇಳಿ ಸಾಟರ್ಡೆ ಸಂಡೇ ರಜೆ ದಿನಗಳಲ್ಲಿ ನಾವು ಪಾಠ ಪ್ರವಚನ ಮಾಡ್ತಾ ಇದ್ದೀವಿ. ಅದೇ ಪದವಿಯಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಆಮೇಲೆ ಈಗ ನಾವೇನು ಮಾಡಿದ್ದೀವಿ ಅಂದರೆ, ಲಾಸ್ಟ್ ಇಯರಿಂದ ನಾವು ಏನು ಯು ಜಿ ಸಿ ಘೋಷಣೆ ಮಾಡಿರುವಂಥ ಸಿ ಬಿ ಸಿ ಎಸ್ ನಾವು ತಂದಿದ್ದೀವಿ. ಅಲ್ಲೂ ಸೆಮಿಸ್ಟರ್ ವೈಸ್ ಐತೆ, ನಮ್ಮಲ್ಲೂ ಸೆಮಿಸ್ಟರ್ ವೈಸ್ ಇದೆ. ಅಲ್ಲೂ ಸಿ ಬಿ ಎಸ್ ಇದೆ, ನಮ್ಮಲ್ಲೂ ಸಿ ಬಿ ಎಸ್ ಇದೆ. ಹಾಗಾಗಿ ಅಂಕಪಟ್ಟಿಯಲ್ಲಾಗಲಿ, ಸಿ ಜಿ ಪಿ ಯಲ್ಲಾಗಲಿ, ಪದವಿಯಲ್ಲಾಗಲಿ ಯಾವುದಕ್ಕೂ ವ್ಯತ್ಯಾಸ ಇಲ್ಲ. ಇಲ್ಲಿ ಮಾಡಿದಂಥವ್ರು ಏನು ಸಾಂಪ್ರದಾಯಿಕ ವಿಶ್ವವಿದ್ಯಾಲಯ ಕಲ್ತವರು ಪಿ ಎಚ್ ಡಿ ಮಾಡ್ಬೋದು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಕಲ್ತಂಥವ್ರು ಪಿ ಎಚ್ ಡಿ ಮಾಡ್ಬೋದು. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಪಿ ಎಚ್ ಡಿಗೆ ಈಗಾಗಲೇ ನಾವು ಹನ್ನೆರಡನೇ ತಾರೀಕು ಪಿ ಎಚ್ ಡಿಗೂ ನಾವು ಪ್ರವೇಶ ಮಾಡೋದಕ್ಕೆ ಪ್ರಕಟಣೆ ಕೊಟ್ಟಿದ್ದೀವಿ.
ಓಹೋ,
ಆಸಕ್ತ ಅಂತ ಅಭ್ಯರ್ಥಿಗಳು ವೆಬ್ಸೈಟ್ಗೆ ಹೋಗಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸ್ಬೋದು.
ಅಂದರೆ ಈಗ ಕ್ರಾಸ್ ಅಧ್ಯಯನವೂ ಸಾಧ್ಯ.
ಹೌದು
ನಿಮ್ಮಲ್ಲಿ ಡಿಗ್ರಿ ಮಾಡಿ ಮಾಸ್ಟರ್ ಡಿಗ್ರಿ ರೆಗ್ಯುಲರ್ ಯೂನಿವರ್ಸಿಟಿಗೆ ಹೋಗ್ಬೋದು, ರೆಗ್ಯುಲರ್ ಯೂನಿವರ್ಸಿಟಿ ಮಾಸ್ಟರ್ ಡಿಗ್ರಿ ಮಾಡಿದವ್ರು ನಿಮ್ಮಲ್ಲಿ ಪಿ ಎಚ್ ಡಿ ಮಾಡ್ಬೋದು ಅಲ್ವೇ?
ಹೌದು, ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಹಾಗಾಗಿ ಭಾಳ ಒಂಥರ ಖುಷಿಯ ಸುದ್ದಿ ಇದು.
ಹೌದು
ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಅವಕಾಶಗಳನ್ನು ತಾವೇನಾದರೂ ನೀಡ್ತಾ ಇದ್ದೀರಾ? ಯಾಕೆಂದರೆ ನೀವೇ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಮಾತಾಡಿದ್ರಿ, ವಿಶೇಷವಾದ ತರಬೇತಿಯನ್ನು ಕೊಡೋದು ಅಥವಾ
ಹೌದು ಸರ್, ನಾನು ಈಗ ಆಲ್ರೆಡಿ ವಿಶ್ವವಿದ್ಯಾಲಯಕ್ಕೆ ಕುಲಸಚಿವನಾಗಿ ಬಂದು ಒಂದು ವರ್ಷದ ಎರಡು ತಿಂಗಳಾಯಿತು. ಸುಮಾರು ನಾಲ್ಕು ಬ್ಯಾಚು ನಾವೀಗ ಆಲ್ರೆಡಿ ಸ್ಪರ್ಧಾತ್ಮಕ ಹುಡುಗರಿಗೆ ತರಬೇತಿಯನ್ನು ಕೊಟ್ಟಿದ್ದೀವಿ. ಬ್ಯಾಂಕಿಂಗ್ ಆಗ್ಬೋದು, ಈಗ ಆಲ್ರೆಡಿ ಕೆ ಎಸ್ ಐ ಎಸ್ನವ್ರಿಗೆ ಕೋಚಿಂಗ್ ನಡೀತಾ ಇದೆ, ಪಿ ಡಿ ಒ ಆಗ್ಬೋದು, ಅಥವಾ ಈ ಕ್ಲರಿಕಲ್ ಪೋಸ್ಟ್ ಆಗ್ಬೋದು, ಈ ಥರದವೆಲ್ಲ ನಾವು ಕೋಚಿಂಗ್ ಕ್ಲಾಸ್ ಕೊಡ್ತಾ ಇದ್ವಿ.
ಹಾಂ ಹ್ಞೂ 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 ಹ್ಞೂ
ನಾವು ಕೋಚಿಂಗ್ ಬರುವಂಥ ವಿದ್ಯಾರ್ಥಿ ಎಂಥವ್ರು ಅಂತಂದರೆ ಐನೂರು ರೂಪಾಯಿನ ಪಡೆದು ನೋಂದಣಿ ಮಾಡಿಸ್ಕೊತೀವಿ, ಮತ್ತಿನ್ಯಾವುದೂ ಫೀಸ್ ಇಲ್ಲ.
ಹ್ಞೂ ಓ
ಅದು ನಮ್ಮಲ್ಲಿ ಕೆಲವು ದೂರ ಊರದಿಂದ, ಉತ್ತರ ಕರ್ನಾಟಕ ಅಥವಾ ದೂರ ದೂರ ಪ್ರದೇಶದ ಬಂದವ್ರಿಗೆ ರಿಯಲ್ಲಿ ರೂಮ್ಗಳನ್ನ ಬಾಯ್ಸ್ ಹಾಸ್ಟೆಲ್ಲು ಮತ್ತು ಗರ್ಲ್ಸ್ ಹಾಸ್ಟೆಲ್ಲಿ ಉಳ್ಕೊಳಕ್ಕೆ ಅವಕಾಶನೂ ಕೊಡ್ತೀವಿ.
ಓ ನಿಮ್ಮಲ್ಲಿ ಹಾಸ್ಟ್ಲು ಇದೆಯಾ ಸರ್?
ಹಾಸ್ಟೆಲ್ ಇದೆ ಇದೆ ಯಾಕೆ ನಮ್ಮ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಈಗ ಪ್ರಾಕ್ಟಿಕಲ್ ಎಕ್ಸಾಮ್ಗೆ, ಥಿಯರಿ ಎಕ್ಸಾಮ್ಗೆ ಈ ಥರ ಬಂದಾಗೆಲ್ಲ ಬಾಯ್ಸ್ ಹಾಸ್ಟೆಲ್ಲು ಗರ್ಲ್ಸ್ ಹಾಸ್ಟೆಲ್ ಎರಡೂ ಇದೆ.
ಹಾಂ ಹಾಂ ಹಾಂ
ಉಳ್ಕೊಳೋದಕ್ಕೆ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ ಇದೆ.
ಓಕೆ, ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವಂಥವ್ರು, ತರಬೇತಿಗಾಗಿ ಬರುವಂಥವ್ರು ಈಗ ಹಾಸ್ಟೆಲ್ ವ್ಯವಸ್ಥೆಯನ್ನು ಕೂಡ ಬಳಸ್ಕೋಬೋದು.
ಹೌದು ಹೌದು, ಖಂಡಿತ.
ಈಗ K S O U ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರವೇಶಾತಿ ವರ್ಷದಲ್ಲಿ ಎಷ್ಟು ಬಾರಿ ನಡೆಯುತ್ತೆ?
ಯು ಜಿ ಸಿ ನಮಗೆ ಅನುಮತಿ ಕೊಟ್ಟಿರೋದು ಇಡೀ ರಾಷ್ಟ್ರದಲ್ಲಿ ಹದಿನಾರು ಮುಕ್ತ ವಿಶ್ವವಿದ್ಯಾಲಯ ಇದೆ, ಓಪನ್ ಯೂನಿವರ್ಸಿಟಿ ಇದ್ದಾವೆ. ಜನವರಿ ಒಂದು ಆವೃತ್ತಿ, ಜುಲೈನಲ್ಲಿ ಎರಡನೇ ಆವೃತ್ತಿ. ಈಗ ಮೊದಲನೇ ಆವೃತ್ತಿ ಇಪ್ಪತ್ನಾಲ್ಕನೇ ಜನವರಿಯಲ್ಲಿ ಆವೃತ್ತಿ ಹನ್ನೆರಡನೇ ತಾರೀಕಿಂದ ನಾವು ಪ್ರವೇಶಾತಿ ಪ್ರಾರಂಭ ಮಾಡಿದ್ದೀವಿ. ಈಗ ಇದು ಅಪ್ ಟು ಮಾರ್ಚ್ ಮೂವತ್ತರವರೆಗೆ ಇರ್ತದೆ.
ಹಾಂ ಹಾಂ ಹಾಂ
ಮತ್ತು ಜುಲೈನಲ್ಲಿ ಹತ್ತು ಹದಿನೈದನೇ ತಾರೀಕಿಂದ ಕೊಡುತ್ತಾರೆ. ಮತ್ತು ಅದೊಂದು ಮೂರು ತಿಂಗಳು ಅಕ್ಟೋಬರ್ ನವಂಬರ್ವರೆಗೂ ಅದಕ್ಕೆ ಅನುಮತಿ ಇರ್ತದೆ. ಈಗ ವರ್ಷಕ್ಕೆ ಎರಡು ಆವೃತ್ತಿಯಲ್ಲಿ ನಾವು ದಾಖಲಾತಿ ಪ್ರಕ್ರಿಯೆಯನ್ನು ಮಾಡ್ತೀವಿ.
ಅಂದರೆ ನಿಮ್ಮಲ್ಲಿರುವಂತಹ ಎಲ್ಲ ಕೋರ್ಸ್ಗಳಿಗೂ ದಾಖಲಾತಿ ನಡೆಯುತ್ತಾ?
ಹೌದು, ಖಂಡಿತ.
Degree, masters degree, P H D.
ಎಲ್ಲ ಪದವಿ, ಸ್ನಾತಕೋತ್ತರ ಪದವಿಗೂ ಅವಕಾಶ ಇರುತ್ತೆ.
ಸರ್, ನಿಮ್ಮಲ್ಲಿ ಓದುವಂತಹ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಅದನ್ನೇನಾದರೂ ನೀಡ್ತೀರಾ?
ಹಾಂ, ಸಾಂಪ್ರದಾಯಿಕ ವಿಶ್ವವಿದ್ಯಾಲಯದಲ್ಲಿ ಹೆಂಗೆ ಎಸ್ ಟಿ ಪಿ ಮತ್ತು ಟಿ ಎಸ್ ಪಿ ಅನ್ನೋದೊಂದು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪರಿಶಿಷ್ಟ ವರ್ಗದ ಇಲಾಖೆಯವರು ಏನು ಮಾಡಿದಾರಲ್ಲ, ಆ ಸ್ಕೀಮ್ನಲ್ಲೇ ನಮ್ಮ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ಕೊಳ್ಬೋದು.
ಹ್ಞೂ ಹ್ಞೂ
ಅವ್ರಿಗೂ ಸ್ಕಾಲರ್ಶಿಪ್ ಸಿಗುತ್ತದೆ.
ಈಗ ಬಹಳಷ್ಟು ಜನ ದಾಖಲಾತಿ ಆಗ್ತಿರೋರನ್ನ ತಾವು ನೋಡ್ತಾ ಇದ್ದೀರಿ. ಯಾವ್ಯಾವ ತರಹದ ಜನರನ್ನ ತಾವು ನೋಡಿರ್ಬೋದು ಸರ್?
ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ಹೈಕೋರ್ಟ್ ಜಡ್ಜು ಸಹ ನಮ್ಮಲ್ಲಿ ಕನ್ನಡ ಎಂ ಎಗೆ ದಾಖಲಾತಿಯನ್ನು ಪಡ್ಕೊಂಡಿದ್ದಾರೆ. ಅಂದರೆ ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ, ಒಬ್ಬ ಗೌರವಾನ್ವಿತ ನ್ಯಾಯಾಲಯದ ನ್ಯಾಯಾಧೀಶರು ಸಹ ಸೇರ್ಕೊಂಡಿದ್ದಾರೆ ಅಂದರೆ ಒಂದು ಪದವಿ ಬೇಕು, ಓದೋ ಒಂದು ಹವ್ಯಾಸ. ಆಮೇಲೆ ನಮ್ಮಲ್ಲಿ ಕೆಲವು ಕೂಲಿ ಕಾರ್ಮಿಕರಿಂದ ಹಿಡಿದು ಅತ್ಯುನ್ನತ I S I P S ಆಫೀಸರ್ಗಳು ನಮ್ಮಲ್ಲಿ ಪಿ ಎಚ್ ಡಿ ಸೇರ್ಕೊಂತ ಇದ್ದರು, ಒಬ್ಬ I P S ಆಫೀಸರ್ಗಳು.
ಓಹೋ
ಇತ್ತೀಚೆಗೆ ಮಾನ್ಯ ಮಾಜಿ ಶಿಕ್ಷಣ ಸಚಿವರ ಪಿ ಎಚ್ ಡಿ ಪದವಿಯನ್ನ ಹೋದ ವಾರ ಪಡ್ಕೊಂಡ್ರು. ಡಿ ಕೆ ಶಿವಕುಮಾರ್ ಅವರು ನಮ್ಮಲ್ಲಿ ಪದವಿಯನ್ನು ಪಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಹಾಗೆ ಅನೇಕ ಫಿಲಂ ಸ್ಟಾರ್ಗಳು ಮಾಡ್ಕೊಂಡಿದ್ದಾರೆ, ರಾಜಕಾರಣಿಗಳು ಮಾಡ್ಕೊಂಡಿದ್ದಾರೆ, ಅಧಿಕಾರಿಗಳು ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಡಾಕ್ಟರ್ ಮೂರ್ತಿಗಳೇ, ಈ ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳ ಸಂಬಂಧ ನಿಮ್ಮಲ್ಲಿ ಯಾವ ರೀತಿ ಇರುತ್ತೆ?
ಸರ್, ಈಗ ಕನ್ವೆನ್ಷನಲ್ ಯೂನಿವರ್ಸಿಟಿ, ಈ ಸಂಪ್ರದಾಯ ಯೂನಿವರ್ಸಿಟಿಗೂ ನಮ್ದು ಏನೋ ಸಂಪ್ರದಾಯ ಯೂನಿವರ್ಸಿಟಿ ದಿನ ಬೆಳಿಗ್ಗೆ ಹುಡುಗ ಬರ್ತಿರ್ತಾನೆ. ನಮ್ಮಲ್ಲಿ ಏನಾಗ್ತದೆ ಅಂದರೆ ಈ ಕಾಂಟ್ಯಾಕ್ಟ್ ಪ್ರೋಗ್ರಾಮ್ಗೆ ಹೋಗ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಧಾರವಾಡ ಸೆಂಟ್ರಿಗೆ ಹೋಗ್ತಾರೆ, ಅಥವಾ ಮಂಗಳೂರು ಸೆಂಟ್ರಿಗೆ ಹೋಗ್ತಾರೆ, ಅಥವಾ ಗುಲ್ಬರ್ಗ ಸೆಂಟ್ರಿಗೆ ಹೋಗ್ತಾರೆ. ಆಗ ಹುಡುಗರು ಆ ಓದಂಥ ಶಿಕ್ಷಕರ ಜೊತೆಗೆ ಪ್ರಶ್ನಾವಳಿ ಹೇಗೆ ಬರ್ತವೆ, ನಾವು ಹೇಗೆ ಉತ್ತರ ಬರಿಬೇಕು, ಎಷ್ಟು ಚಾಪ್ಟರ್ಗಳು ನೋಡ್ಕೊಳ್ಬೇಕು ಅಂದರೆ ಅವ್ರಿಗೆ ಆವಾಗ ಪಾಠದ ಜೊತೆಗೆ ಪರೀಕ್ಷೆಗೆ ಹೇಗೆ ತಯಾರಿ ಆಗಬೇಕು, ಪರೀಕ್ಷೆಯಲ್ಲಿ ಬರೆಯುವಂಥ ಯಾವ ಮಟ್ಟದಲ್ಲಿ ನಾವು ಬರೆದ್ರೆ ನಾವು ಉತ್ತಮ ಅಂಕವನ್ನು ಗಳಿಸ್ಬೋದು, ಇಂಟ್ರಾಕ್ಷನ್ನು ನಾವೆಲ್ಲೆಲ್ಲಿ ಕಾಂಟ್ಯಾಕ್ಟ್ ಪ್ರೋಗ್ರಾಮ್ಗೆ ಹೋಗ್ತಾರೆ ಅಲ್ಲಿ ವಿದ್ಯಾರ್ಥಿ ಮತ್ತು ಆಯಾ ಸಬ್ಜೆಕ್ಟಿನ ಶಿಕ್ಷಕರ ಜೊತೆ ಇಂಟ್ರಾಕ್ಷನ್ ಇದ್ದೇ ಇರ್ತದೆ. ಹೆಚ್ಚಿನ ಮಾಹಿತಿಯನ್ನು ಅವರು ಈ ಸಾಂಪ್ರದಾಯಿಕ ಯೂನಿವರ್ಸಿಟಿ ಅವ್ರು ಏನು ಮಾಡ್ತಾರೆ, ಬಂದು ತರಗತಿಯಲ್ಲಿ ತಗೊಳ್ತಾರೆ. ಅದು ನಮ್ಮ ಹುಡುಗರನ್ನ ಕಾಂಟ್ಯಾಕ್ಟ್ ಪ್ರೋಗ್ರಾಮಲ್ಲಿ ಆಯಾ ಸಬ್ಜೆಕ್ಟ್ ವಿಷಯದ ತಜ್ಞರ ಜೊತೆಗೆ ಸಂಪರ್ಕ ಇಟ್ಕೊಂಡು ಹೆಚ್ಚಿನ ಮಾಹಿತಿ ಪಡ್ಕೊಳಕ್ಕೂ ಅವಕಾಶ ಇದೆ.
ಅಂತಿಮವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕಲ್ತಂಥವ್ರಿಗೆ ಉತ್ತಮ ಭವಿಷ್ಯ ಇದೆ, ಹೆಮ್ಮೆ ಇದೆ.
ಹಾಂ
ಆಮೇಲೆ ಇಡೀ ರಾಜ್ಯದ ಏಕೈಕ ವಿಶ್ವವಿದ್ಯಾಲಯ ಆಗಿರೋದ್ರಿಂದ ಕಳೆದ ಸಾಲಿನಲ್ಲಿ ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರು ಸೈಕಲ್ ನೋಡಿಕೊಂಡ್ರೆ ನಮಗೆ ಒಟ್ಟು ನಲವತ್ತು ಮೂರು ಸಾವಿರದ ಇನ್ನೂರೈವತ್ತು ಅಷ್ಟು ದಾಖಲಾತಿಯನ್ನು ಪಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಈ ಸಲ ನಾವು ಅದನ್ನು ಒಂದಿಷ್ಟು ಟೂ ಮಾಡಬೇಕು ಅನ್ನೋದು ನಮ್ಮ ಗೌರವಾನ್ವಿತ ಕುಲಪತಿಯವರಾದಂಥ ಅಲ್ಸೆ ಸರ್ ಅವರ ಅಭಿಲಾಷೆ, ನಮ್ಮ ಇಡೀ ವಿಶ್ವವಿದ್ಯಾಲಯ ಎಲ್ಲ ಆಡಳಿತ ವರ್ಗದವರ ಅಭಿಲಾಷೆ ಅದಾಗಿತ್ತು.
ಎಲ್ ಎನ್ ಮೂರ್ತಿಯವರೇ, ಇದುವರೆಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಮುಕ್ತ ಅವಕಾಶಗಳಿಗೆ ಸಂಬಂಧಪಟ್ಟಂತೆ ಬಹಳ ಸೊಗಸಾಗಿ ಮಾಹಿತಿ ನೀಡಿದ್ರಿ. ನಿಮ್ಮ ಆಸೆಗಳು ನನಸಾಗಲಿ, ಒಂದು ಲಕ್ಷ ದಾಖಲಾತಿ ಈ ವರ್ಷ ಆಗಲಿ. ವಂದನೆಗಳು, ನಮಸ್ಕಾರ.
ಹ್ಞೂ ಸರ್.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಸಚಿವರಾದ ಡಾಕ್ಟರ್ ಕೆಎಲ್ಎನ್ ಮೂರ್ತಿ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ.
ಕಲಿಯಲು ಇಲ್ಲ ವಯಸ್ಸಿನ ಮಿತಿಯು ಜೀವನಕ್ಕಿಲ್ಲ ಯಾವುದೇ ತಡೆಯು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ ಕೇಳಿದಿರಿ.
ಜಗದಲ್ಲಿ ಇನ್ನೆಲ್ಲ ಜ್ಞಾನವು ಕೂಡ ಮನೆಯ ಬಾಗಿಲಿಗೆ ಬರುವುದು.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು.
ಪುಸ್ತಕ ಪಾಠ, ಅಧ್ಯಾಪಕರ ಪ್ರವಚನ, ಮಾಹಿತಿ ಅಂಗೈಲೇ ಇರುವುದು.
ಶೀರ್ಷಿಕೆ ಗೀತೆ ರಚನೆ ಡಾಕ್ಟರ್ ಆರ್ ಸಂತೋಷ್ ನಾಯಕ್.
ರಾಗ ಸಂಯೋಜನೆ ಹಾಗೂ ಗಾಯನ ಜಿ ಪುಷ್ಪಲತಾ.
ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು
ಸಂಕಲನ ಜಿಎನ್ ಮಂಜುನಾಥ್.
ನಿಮ್ಮೊಂದಿಗೆ ಇರುವುದು.
ನಿರ್ಮಾಣ ಎನ್ ಕೇಶವಮೂರ್ತಿ.
ಕಲಿಯಲು ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.